ಹಾಯ್, ನಮಸ್ಕಾರ ಎಲ್ಲರಿಗೂ. ನಿಮಗೆಲ್ಲ ತಮ್ನೇಲ್ ನೋಡೇ ಗೊತ್ತಾಗಿರಬೇಕು ಏನರ ಬಗ್ಗೆ ಮಾತಾಡ್ತಾ ಇದ್ದೀವಿ ನಾವು ಅಂತ. ಹೌದು, ವ್ಯಾಕ್ಸಿನು ಯಾರೆಲ್ಲ ಹಾಕಿಸ್ಕೊಂಡಿದ್ದೀರಾ, ಯಾರೆಲ್ಲ ಹಾಕಿಸ್ಕೊಂಡಿಲ್ಲ? ಸಾಮಾನ್ಯವಾಗಿ ವ್ಯಾಕ್ಸಿನ್ ಹಾಕಿಸ್ಕೊಂಡಿರೋದ್ರಲ್ಲಿ ನಾವು ನಮ್ಮ ಫ್ಯಾಮಿಲಿನೂ ಒಂದು ಅಂತಲೇ ಹೇಳ್ಬೋದು. ಈ ಸಾಮಾನ್ಯವಾಗಿ ಕೊರೋನಾ ಬಂದಾಗ ಎಲ್ಲರೂ ಸತ್ತೋಗ್ತೀವಿ ಸತ್ತೋಗ್ತೀವಿ ಅನ್ನೋ ಭಯದಲ್ಲಿದ್ವಿ ನಾವು. ಆವಾಗ ನಾವು ಇನ್ನು ಮಿಕ್ಕಿರೋರು, ಈ ಸತ್ತಿರೋರನ್ನ ಬಿಟ್ಟು ಇನ್ನು ಮಿಕ್ಕಿರೋರಾದ್ರು ಬದುಕಿರ್ಲಪ್ಪ ಅಂತ ಫಸ್ಟು ಕ್ಯೂನಲ್ಲಿ ನಿಂತ್ಕೊಂಡು ಹಾಕಿಸ್ಕೊಂಡು ಬಂದಿರೋರು. ಇನ್ನು ಕೆಲವರು ಏನು ಮಾಡಿದ್ದಾರೆ ಅಂತ ಅಂದರೆ, ಇನ್ನು ವ್ಯಾಕ್ಸಿನ್ ಇನ್ನು ಆಲ್ಮೋಸ್ಟ್ ಇನ್ನು ಗೌರ್ಮೆಂಟಿಗೆ ಇನ್ನೂ ಬಂದಿರಲಿಲ್ಲ. ಆವಾಗ ಜನ ಏನು ಮಾಡಿದ್ರು ಅಂದರೆ ಕಾಸು ಕೊಟ್ಟು ಪ್ರೈವೇಟ್ನಲ್ಲಿ ಕೂಡ ಹಾಕಿಸ್ಕೊಂಡಿದ್ದಾರೆ. ಎಷ್ಟೋ ಜನ ಪ್ರೈವೇಟ್ನಲ್ಲಿ ಕೂಡ ಹಾಕಿಸ್ಕೊಂಡಿದ್ದಾರೆ. ಇದು ನಿಜನೇ ಅಲ್ವಾ? ಎಲ್ಲರೂ ವ್ಯಾಕ್ಸಿನ್ನ ಮಾಡಿಸ್ಕೊಂಡಿದ್ದಾರೆ. ಆಲ್ಮೋಸ್ಟು ಒಂದು ಮುಕ್ಕಾಲು ಭಾಗ ಎಲ್ಲರೂ ವ್ಯಾಕ್ಸಿನ್ನ ಮಾಡಿಸ್ಕೊಂಡೇ ಇದ್ದಾರೆ. ಅದರಲ್ಲಿ ತಪ್ಪು ಗೌರ್ಮೆಂಟ್ದು ತಪ್ಪು ಅನ್ನೋದಕ್ಕಿಂತ ನಮ್ಮದು ಎಷ್ಟು ತಪ್ಪೈತೆ ಅನ್ನೋದು ನಾವು ನಿಜವಾಗ್ಲೂ ಅರ್ಥ ಮಾಡ್ಕೊಬೇಕು. ಯಾಕಂದರೆ ಸಾವುಗಳ್ನ ಆವಾಗ ತುಂಬ ಹತ್ರದಿಂದ, ತುಂಬ ಹತ್ರದಿಂದ ಅಂದರೆ ನಮ್ಮನೆಯಲ್ಲೇ 3 ಸಾವಾಯಿತು. ಇದರಿಂದ ನಾವೇನು ಮಾಡಿದ್ವಿ, ಭಯ ಬಿದ್ದು ಫಸ್ಟು ಇನ್ನು ಇರೋರಾದರೂ ಉಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಎಷ್ಟೇ ಖರ್ಚಾಗಲಿ ನಾವು ವ್ಯಾಕ್ಸಿನ್ ಹಾಕಿಸ್ಕೊಂಬಿಡ್ಬೇಕು, ಬದುಕಬೇಕು ಅನ್ನೋ ಎಲ್ಲರಿಗೂ ಆಸೆ ಅನ್ನೋದು ಇದ್ದೇ ಇರುತ್ತೆ. ಇದಕ್ಕೋಸ್ಕರ ಏನು ಮಾಡಿದ್ವಿ ಅಂದರೆ, ವ್ಯಾಕ್ಸಿನು ಎಲ್ಲೆಲ್ಲಿ ಸಿಗುತ್ತೆ ಎಲ್ಲೆಲ್ಲಿ ಸಿಗುತ್ತೆ ಅಂತ ನಾವು ಕೂಡ ಎಲ್ಲ ಸರ್ಚ್ ಮಾಡಿಕೊಂಡು, ದುಡ್ಡಿಗಾದರೆ ಎಷ್ಟು ಸಿಗುತ್ತೆ, ಗೌರ್ಮೆಂಟಿಂದ ಆದರೆ ಎಷ್ಟು ಸಿಗುತ್ತೆ ಅನ್ನೋದೆಲ್ಲ ನಾವು ಕೂಡ ಸರ್ಚ್ ಮಾಡಿದ್ದೀವಿ. ಆವಾಗ ನಮಗೆ ಕೆಲವೊಂದು ಹಾಸ್ಪಿಟಲಲ್ಲಿ ದುಡ್ಡು ಕೊಟ್ಟು ಯಾರು ಹಾಕಿಸ್ಕೊಂಡಿದ್ದಾರೋ ಕೆಲವೊಂದು ಸತಿ ವ್ಯಾಕ್ಸಿನ್ಸ್ಗಳೇ ಇರಲಿಲ್ಲ. ನಾವು ದುಡ್ಡು ಕೊಟ್ಟು ಹಾಕಿಸ್ಕೋಬೇಕು ಅಂತಲೂ ಕೂಡ ಎಲ್ಲ ಯೋಚನೆ ಮಾಡಿದ್ವಿ. ಖಾಲಿಯಾಗಿದೆ ಖಾಲಿಯಾಗಿದೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ತಾಯಿದ್ರು. ಅಷ್ಟಕ್ಕೆ ಆಮೇಲೆ ನಮಗೆ ಗೌರ್ಮೆಂಟಿಂದನೇ ಸಿಕ್ತು. ಎಲ್ಲರೂ ಕೂಡ ಹಾಕಿಸ್ಕೊಂಡ್ರು. ಕೆಲವರು ಇಂಜೆಕ್ಷನ್ನು ಭಯ ಇರೋರು ಆಲ್ಮೋಸ್ಟು ವ್ಯಾಕ್ಸಿನ್ನ ಹಾಕಿಸ್ಕೊಳ್ಲಿಲ್ಲ. ಇದರಲ್ಲಿ ತಪ್ಪು ಎಲ್ಲರದು ಇದೆ, ಗೌರ್ಮೆಂಟ್ದೇ ಹೊರೆ ಅಂತ ನಾವು ಹೇಳೋದಕ್ಕಾಗಲ್ಲ. ಅದರಲ್ಲಿ ನಮ್ಮದು ಕೂಡ ತಪ್ಪಿರುತ್ತೆ. ಯಾಕಂದರೆ ನಾವಷ್ಟು ಕಷ್ಟ ಅನುಭವಿಸಿದ್ವಿ ಆ ಟೈಮಲ್ಲಿ. ನಮಗೆ ಯಾವುದೋ ಒಂದು ಜೀವರಕ್ಷಕ ಒಂದು ಸಿಕ್ಕಿದ್ರೆ ಸಾಕು ಅಂತ ನಾವು ಎಲ್ಲರೂ ಒಂದು ಆಸೆ ಪಟ್ವಿ. ನಾವು ಬದುಕಿದ್ರೆ ಸಾಕು ಅನ್ನೋದನ್ನು ನಾವು ಕೂಡ ಎಲ್ಲರೂ ಆಸೆ ಪಟ್ಟಿದ್ದು. ಇದು ಎಲ್ಲರಿಗೂ ಗೊತ್ತಿರಬೇಕು ಈ ವಿಚಾರ. ಇವಾಗ ವ್ಯಾಕ್ಸಿನ್ ತೊಗೊಂಡ್ರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಎಲ್ಲರೂ ತುಂಬ ಭಯ ಪಡ್ತಾ ಇದ್ದಾರೆ. ಯಾವ ನ್ಯೂಸ್ ಚಾನಲ್ ತೆಗೆದ್ರೂ ಕೊರನಾ vaccine ತೊಗೊಂಡು ಹಂಗಾಗುತ್ತೆ ಹಿಂಗಾಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಅಥವಾ ಬ್ರೈನ್ ಸ್ಟ್ರೋಕ್ ಆಗುತ್ತೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಇವಾಗ ನಾವು ಏನು ಮಾಡಬೇಕು ಅಂತಂದರೆ, ನಮ್ಮ ಜೀವನ ಶೈಲಿ ಅನ್ನೋದನ್ನ ನಾವು ಬದಲಾಯಿಸ್ಕೊಂಡ್ರೆ ಅದಕ್ಕೆ ವ್ಯಾಕ್ಸಿನ್ ಅನ್ನೋದು ಒಂದು 4ರಿಂದ 5 ವರ್ಷ ಅದಕ್ಕೆ ಒಳಗಡೆ ನಮ್ಮ ದೇಹದಲ್ಲಿ ಕೆಲಸ ಮಾಡ್ತಾ ಇರುತ್ತೆ.
ಕೆಲಸ ಮಾಡೋ ಟೈಮು. ಇವಾಗ ನಾವೇನು ಮಾಡ್ಬೋದು, ಅದನ್ನು ಹೊರಗಡೆ ಹಾಕಬೇಕು ಅಂತ ಅಂದರೆ ನಾವು ಏನು ಮಾಡ್ಬೋದು ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವೇನಾದರೂ ನಾವೇನು ಮಾಡ್ತೀವಿ ಅಂತಂದರೆ, ವ್ಯಾಕ್ಸಿನ್ ತೊಗೊಂಡಿದ್ದೀವಿ, ಈಗ ಅಕಸ್ಮಾತ್ ಏನಾದ್ರು ಗೌರ್ಮೆಂಟು ಇನ್ನೊಂದು ವ್ಯಾಕ್ಸಿನ್ನ ಬಿಡುತ್ತೆ. ಏನಪ್ಪ ಅಂತ ಅಂದರೆ, ನಾವು ಈಗ ಕೊರೋನಾ ವೈರಸ್ದು ವ್ಯಾಕ್ಸಿನ್ ಏನು ಕೊಟ್ಟಿದ್ದೀವೋ ಅದು ರಿಮೂವ್ ಆಗೋಕ್ಕೆ ನಾವು ಈ ವ್ಯಾಕ್ಸಿನ್ನ ಕೊಡ್ತೀವಿ, ಇದರಿಂದ ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಇಲ್ಲ, ಇದರಿಂದ ಏನು ತೊಂದರೆ ಆಗಲ್ಲ ಅಂತಂದರೆ ಜನ ನೋಡ್ರಿ ಫಸ್ಟಲ್ಲಿ ಕ್ಯೂ ನಿಂತಿರ್ತಾರೆ. ಯಾಕೆ ಅಂದರೆ ಅದು ಜೀವ ಭಯ ಹಂಗಿರುತ್ತೆ. ನೀವು ಎಷ್ಟೇ ಹೇಳ್ರಿ ಅವ್ರಿಗೆ, ನಿಮಗೆ ಅಲ್ಲ ನಮಗೂ ಕೂಡ ಆ ಭಯ ಇದ್ದೇ ಇರುತ್ತೆ. ಯಾಕಂದರೆ ಮನೇಲಿ ಮಕ್ಕಳಾಗಿರ್ಬೋದು, ಪೇರೆಂಟ್ಸ್ಗಳು ಎಲ್ಲರನ್ನೂ ಯಾರು ನೋಡ್ಕೊತಾರೆ? ಇವಾಗ ನಮಗೂ ನಾವು ಬದುಕಬೇಕು ಅನ್ನೋದು ಒಂದು ಆಸೆ ಇರುತ್ತಲ್ವ. ಈಗ ಏನು ಮಾಡ್ತೀವಿ ಅಂದರೆ, ವ್ಯಾಕ್ಸಿನ್ನಲ್ಲಿ ಈ ಪ್ರಮಾಣ ಜಾಸ್ತಿ ಇದೆ, ಈ ವ್ಯಾಕ್ಸಿನ್ ತೊಗೊಳ್ಳಿ, ಇದರಿಂದ ಏನಾದರೂ ನಿಮಗೆ ಸೈಡ್ ಎಫೆಕ್ಟ್ಸು ಎಲ್ಲ ಕಡಿಮೆ ಆಗುತ್ತೆ, ನೀವು ತುಂಬ ದಿನ ಬದುಕ್ತೀರಾ ಅಂತ ಅಂದರೆ ನಾವು ಹೋಗಿ ಅದನ್ನು ಕೂಡ ಲೈನಲ್ಲಿ ನಿಂತ್ಕೊಂಡು ಎಷ್ಟೊತ್ತೇ ಆಗಲಿ ಪರವಾಗಿಲ್ಲ, ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಹೋಗಿದ್ದೆ ಫಸ್ಟು ತೊಗೊತಾ ಇರ್ತೀವಿ. ಇದು ಸರ್ವೇ ಸಾಮಾನ್ಯ, ಎಲ್ಲರ ಮೆಂಟಾಲಿಟಿನೂ ಹಿಂಗೆ ಇರುತ್ತೆ. ನೀವೇ ಅಲ್ಲ, ನಾವು ಕೂಡ ಅದೇ ಥರನೇ ಯೋಚನೆ ಮಾಡಿ ಬದುಕಬೇಕು ಅನ್ನೋ ಆಸೆನಲ್ಲಿ ಹೋಗಿ ವ್ಯಾಕ್ಸಿನ್ನ ತೊಗೊಂಡಿರ್ತೀವಿ. ಈಗ ನಾವೇನು ಮಾಡಬೇಕು ಅಂತ ಅಂದರೆ, ನಮ್ಮ ಜೀವನ ಶೈಲಿನ ನಾವು ಚೇಂಜ್ ಮಾಡ್ಕೊತ ಹೋಗಬೇಕು. ಯಾವ ರೀತಿ ಚೇಂಜ್ ಮಾಡ್ಕೊಬೇಕು ಅಂತ ಅಂದರೆ, ನೀವು ಊಟದ ವಿಚಾರದಲ್ಲೇ ಆಗಿರ್ಬೋದು, ನಿಮ್ಮದು ಯಾರೆಲ್ಲ ಊಟನ ಹೊರಗಡೆ ತಿಂತಾ ಇರ್ತೀರೋ, ಖಂಡಿತವಾಗ್ಲೂ ಹೊರಗಡೆ ಊಟ ಮಾಡೋದನ್ನ ತುಂಬ ತುಂಬ ಅಂದರೆ ತುಂಬಾ ಆದಷ್ಟು ನಮ್ಗೆ ಇವಾಗ ವ್ಯಾಕ್ಸಿನ್ ತೊಗೊಂಡು ಆಲ್ಮೋಸ್ಟು 2 ವರ್ಷ ಆಗ್ತಾ ಬಂತು. ಇನ್ನು ಅದರ ಪ್ರಭಾವ ನಮ್ಮಲ್ಲಿ ಅಂತ ಅಂದರೆ ಒಂದು ಆಲ್ಮೋಸ್ಟ್ ಇನ್ನೂ ಒಂದೆರಡು ವರ್ಷ ಇದ್ದೇ ಇರುತ್ತೆ. ಆಮೇಲೆ ನಾವು ಆರಾಮಾಗಿ ಇರ್ಬೋದು. ನೀವು ಅಷ್ಟರೊಳಗಡೆ ನೀವು ಏನು ಮಾಡ್ಬೋದು ಅಂತ ಅಂದರೆ, ಈ 2 ವರ್ಷದಲ್ಲಿ ನಾವೇನು ಮಾಡ್ಬೋದು, ನೀವು ಈ ರೀತಿ ಶೈಲಿನ, ನಮ್ಮ ಜೀವನ ಶೈಲಿನ ನಾವು ರೂಢಿ ಮಾಡ್ಕೊತಾ ಹೋದರೆ ನಮ್ಮ ಇದಕ್ಕೂ ಮುಂದೆ ಪೀಳಿಗೆಗೂ ತುಂಬ ಅನುಕೂಲ ಆಗುತ್ತೆ ಈ ಥರ ರೂಢಿಸ್ತಾ ಬಂದರೆ. ಏನಪ್ಪ ಅಂತ ಅಂದರೆ, ನೀವು ಆಹಾರ ಪದ್ಧತಿ ಅನ್ನೋದೇನಿದೆ, ಡೈಲಿ ನೀವು ಊಟ ಏನು ಮಾಡ್ತೀರಾ ಅದನ್ನು ನೀವು ಎಣ್ಣೆನ ತುಂಬ ಆದಷ್ಟು ಕಡಿಮೆ ಬಳಸ್ಕೊಂಡು ಊಟ ಮಾಡೋದನ್ನ ರೂಢಿ ಮಾಡ್ಕೊಳ್ಳಿ. ಹಾಗೆ ಗಾಣದ ಎಣ್ಣೆ ಸಿಗುತ್ತೆ ನಿಮಗೆ, ಪ್ಯೂರ್ ಗಾಣದೆಣ್ಣೆ ತೊಗೊಳ್ರಿ. 2 ಲೀಟ್ರು ತೊಗೊಂಡು ಖರ್ಚು ಮಾಡೋ ಹತ್ರ 1 ಲೀಟ್ರು ತೊಗೊಂಡು ಎಣ್ಣೆನ ಹಾಕ್ಕೊಂಡು ಖರ್ಚು ಮಾಡಿರಿ. ಆಮೇಲೆ ನೀವು ಫ್ರೂಟ್ಸ್ಗಳು ತಿನ್ನಿ, ಆದಷ್ಟು ಚೆನ್ನಾಗಿ ಫ್ರೂಟ್ಸ್ಗಳು ತಿನ್ನಿ. ಆಮೇಲೆ ಆದಷ್ಟು ವಾಕ್ ಮಾಡಿ.
ಕೆಲವರು ಜಿಮ್ಗೆಲ್ಲ ಹೋಗ್ತಾರೆ. ಅತಿಯಾದ ಜಿಮ್ಮು ಕೂಡ ಒಳ್ಳೆಯದಲ್ಲ. ಅತಿಯಾಗಿ ತುಂಬಾ ಓವರು ಎಕ್ಸಸೈಸು ಕೂಡ ನಿಮಗೆ ಒಳ್ಳೆಯದಲ್ಲ. ಹಾಗೆ ಧೂಮಪಾನ ಆಗಿರ್ಬೋದು, ಮದ್ಯಪಾನ ಆಗಿರ್ಬೋದು, ಇವನ್ನೆಲ್ಲ ಆದಷ್ಟು ನೀವು ಏನು ಮಾಡ್ತಾಯಿದ್ದೀರೋ ಅದನ್ನೆಲ್ಲ ಸಂಪೂರ್ಣವಾಗಿ ಬಿಡೋಕ್ಕಾಗಲಿಲ್ಲ ಅಂತ ಅಂದ್ರೂ ನಾವು ಸ್ವಲ್ಪ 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 ಸ್ವಲ್ಪನೇ ಅವಾಯ್ಡ್ ಮಾಡ್ಕೊತಾ ಬರಬೇಕು. ಆಮೇಲೆ ನಾವು ಸೊಪ್ಪು, ಕೆಲವರು ಸೊಪ್ಪು ತರಕಾರಿ ಏನೂ ತಿನ್ನಲ್ಲ. ಅವ್ರಿಗೆ ನಾವು ನಮ್ಮ ದೇಹದಲ್ಲಿ ಇರೋದನ್ನ ಆಚೆ ಹಾಕೋದಾದ್ರೂ ಹೇಗೆ ಸಾಧ್ಯ ಆಗುತ್ತೆ? ನಾವು ತಿಂತಾ ಇರಬೇಕು. ನಾವು ನಮಗೆ ಹಸಿರು ತರಕಾರಿಗಳು, ಸೊಪ್ಪು ಇವೆಲ್ಲ ನಮ್ಮ ದೇಹಕ್ಕೆ ಸೇರಬೇಕು, ಹಣ್ಣುಗಳು ಸೇರಬೇಕು. ಎಲ್ಲ ಥರ ಫ್ರೂಟ್ಸ್ಗಳಾಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಎಲ್ಲನೂ ತಿಂತಾ ಇದ್ದರೆ ನಮಗೆ ಆಲ್ಮೋಸ್ಟು ನಮಗೆ ಕೆಲವೊಂದು ಕೆಮಿಕಲ್ಸು, ನಾವು ಪ್ರಿಸರ್ವೇಟಿವ್ಸು ಏನೆಲ್ಲ ನಮ್ಮ ದೇಹದಲ್ಲಿ ವ್ಯಾಕ್ಸಿನ್ ಒಳಗಡೆ ನಮಗೆ ದೇಹದಲ್ಲಿ ಸೇರಿರುತ್ತೋ ಅದೆಲ್ಲ ನಮಗೆ ರಿಮೂವ್ ಆಗ್ತಾ ಬರುತ್ತೆ. ಖಂಡಿತವಾಗ್ಲೂ ನಿಜ ಇದೆಲ್ಲ. ನಮಗೆ ರಿಮೂವ್ ಆಗೋಕ್ಕೆ ಒಂದು 15 ದಿವ್ಸಕ್ಕೊಂದ್ಸತಿ, ಇಲ್ಲ ವಾರಕ್ಕೊಂದ್ಸತಿ, ಇಲ್ಲ ತಿಂಗ್ಳಿಗೊಂದ್ಸತಿ ಉಪವಾಸನ ಮಾಡಿ. ಉಪವಾಸ ಮಾಡಿದಾಗ ತುಂಬಾ ಬೆನಿಫಿಟ್ಸ್ ಇದೆ. ಆಗಿನ ಕಾಲದಲ್ಲೆಲ್ಲ ನೋಡಿರ್ಬೋದು, ಈ ಶನಿವಾರ ಅಂತ ಅಂದರೆ ಮನೆ ದೇವ್ರಿಗೆ ಉಪವಾಸ ಮಾಡೋರು, ಸೋಮವಾರ ಅಂತ ಅಂದರೆ ಒಂದು ದಿವಸ ಉಪವಾಸ ಮಾಡೋರು. ಅವರೆಲ್ಲ ತುಂಬ ಚೆನ್ನಾಗೇ ಬದುಕಿದ್ರು, 100 ವರ್ಷ ತನಕ ಬದುಕಿದ್ರು. ಅವ್ರಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಕೂಡ ಆಗ್ತಾ ಇರಲಿಲ್ಲ. ನೀವು ಆದಷ್ಟು ತಿಂಗಳಲ್ಲಿ ಇಲ್ಲ 15 ದಿವ್ಸಕ್ಕಾಗಲಿಲ್ಲ ಅಂದರೆ ಒಂದು ತಿಂಗ್ಳಿಗಾದ್ರು ಪೂರ್ತಿ ಒಂದು ದಿವಸ ಉಪವಾಸನ ಮಾಡಿ. ಇಲ್ಲ ನೈಟು ನಾವು ತಿನ್ನಲೇಬೇಕು ಅಂತ ಅನ್ನೋರು ಫ್ರೂಟ್ಸು ಈ ಥರ ಏನಾದರೂ ತಿನ್ನಿ, ಪರವಾಗಿಲ್ಲ. ಆದಷ್ಟು ಈ ಥರ ಮಾಡ್ಕೊಳ್ಳಿ. ಆಮೇಲೆ ಮಣ್ಣಿನ ಪಾತ್ರೆಗಳನ್ನ ಬಳಸಿ. ಖಂಡಿತವಾಗ್ಲೂ ಮಣ್ಣಿನ ಪಾತ್ರೆಯಲ್ಲಿ ನಮಗೆ ತುಂಬಾ ಯೂಸ್ ಇದೆ. ನಿಮಗೆ ಈ ಪಾತ್ರೆಗಳು ನಾವು ರೆಗ್ಯುಲರಾಗಿ ಕುಕ್ಕರು ಅದೆಲ್ಲ ಏನು ಮಾಡ್ತೀವೋ ನಮ್ಮ ದೇಹಕ್ಕೆ ಅದೆಲ್ಲ ಕೆಮಿಕಲ್ಸು ಮತ್ತು ವಿಷವಾಗಿ ನಮಗೆ ಪರಿವರ್ತನೆ ಆಗ್ತಾ ಇರುತ್ತೆ. ಮಣ್ಣಿನ ಪಾತ್ರೆಗಳನ್ನ ಆದಷ್ಟು ಬಳಸಿ. ಅದರಲ್ಲಿ ನಮಗೆ ಯಾವುದೇ ರೀತಿ ಕೆಮಿಕಲ್ಸ್ ಇರಲ್ಲ. ತುಂಬ ನಾವು ಕೂಡ ಹೆಲ್ದಿ ಆಗಿರ್ಬೋದು. ಏನು ಬೇಡ, ಒಂದು ಎರಡು ಪಾತ್ರೆ ಇದ್ದರೆ ಸಾಕು, ಮಣ್ಣಿಂದು ಎರಡು ಪಾತ್ರೆ ಇದ್ದರೆ ಸಾಕು ನಿಮಗೆ. ಅನ್ನ ಮಾಡೋಕ್ಕೊಂದು, ಸಾರು ಮಾಡೋಕ್ಕೊಂದು, ಈ ರೀತಿ ಒಂದು ಮಾಡ್ಕೊಂಡು ಇಕ್ಕೊಂಡ್ರೆ ಸಾಕು ನಿಮಗೆ. ಆದಷ್ಟು ಬೆನಿಫಿಟ್ಸ್ ಇದೆ. ಆದಷ್ಟು ವಾಕ್ ಮಾಡಿ, 1 ಕಿಲೋಮೀಟ್ರು, 2 ಕಿಲೋಮೀಟ್ರು, ನಿಮಗೆ ಎಷ್ಟಾಗುತ್ತೋ ಅಷ್ಟು ಕೂಡ ನೀವು ವಾಕ್ ಮಾಡಿ. ವಾಕ್ ಮಾಡ್ತಾ ಇದ್ದರೆ ನಿಮಗೆ ಆದಷ್ಟು ನಿಮಗೆ ದೇಹದಲ್ಲಿ ನಿಮಗೆ ಏನಿದೆ ಕೆಟ್ಟ ಅಂಶ ಏನಿದೆ ಅದು ಕೂಡ ನಿಮಗೆ ಬೆವ್ರ ಮೂಲಕ ಆಚೆ ಹೋಗುತ್ತೆ. ಉಪವಾಸ ಮಾಡಿ, ಆದಷ್ಟು ನೀರು ಕುಡೀರಿ, ಚೆನ್ನಾಗಿ ನೀರು ಕುಡೀರಿ. ಯಾರೋ ಹೇಳ್ತಾರೆ, ಹಂಗೆ ಹೇಳ್ತಾರೆ, ಹಿಂಗೆ ಹೇಳ್ತಾರೆ ಅಂತ ನೀವು ಇದನ್ನು ನೋಡ್ತಾ ನೋಡ್ತಾನೆ ಜನ ಸಾಯ್ತಾರೆ ಹೊರತು ಅವ್ರಿಗೆ ಧೈರ್ಯ ತುಂಬಕ್ಕೆ ಅಂತಲೂ ಯಾರಿರಲ್ಲ. ಆ ಡಾಕ್ಟ್ರು ಒಂಥರ ಹೇಳ್ತಾರೆ, ಈ ಡಾಕ್ಟ್ರು ಒಂಥರ ಹೇಳ್ತಾರೆ. ನೀವೇನು ಮಾಡ್ತಾ ಇರ್ತೀರಾ, ವ್ಯಾಕ್ಸಿನ್ ಮಾಡಿಸ್ಕೊಂಬಿಟ್ಟಿದ್ದೀವಿ ಅಂತ ಯೂಟ್ಯೂಬ್ನ ಓಪನ್ ಮಾಡಿ ಓಪನ್ ಮಾಡಿ ನೋಡ್ತಾ ಇರ್ತೀರಾ. ಯಾರ್ಯಾರು ಏನೇನು ಹೇಳ್ತಾರೆ, ಯಾರ್ಯಾರು ಏನೇನು ಹೇಳಲ್ಲ ಅನ್ನೋದನ್ನ ಕೂಡ ನೀವು ಓಪನ್ ಮಾಡಿ ಓಪನ್ ಮಾಡಿ ನೋಡ್ತಾ ಇರ್ತೀರಾ. ಅದಕ್ಕೆ ಬೆಸ್ಟ್ ಸಲಹೆ ಅಂತ ಅಂದರೆ ಈ ರೀತಿ ಮಾಡ್ಕೊಂಡು ಬನ್ನಿ. ನೀವು ಆ ಡಾಕ್ಟ್ರು ಏನು ಹೇಳ್ತಾರೋ, ಈ ಡಾಕ್ಟ್ರು ಏನು ಹೇಳ್ತಾರೋ, ಅವ್ರ ಸಜೆಷನ್ ಹೆಂಗಿರುತ್ತೆ, ಇವ್ರ ಸಜೆಷನ್ ಹೆಂಗಿರುತ್ತೆ ಅಂತ ಕೂಡ ನೀವು ಇದು ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾಕಂದರೆ ಇಂಥ ಅನುಭವಗಳು ತುಂಬಾ ನಡೆದಿರೋದ್ರಿಂದ ಎಲ್ಲಾರ್ದು ನೀವು ಇದನ್ನು ಮಾಡ್ಕೊಳಕ್ಕಾಗಲ್ಲ. ಯಾಕಂದರೆ ಒಂದನ್ನ ಯಾವ್ದಾದ್ರು ನಾವು ಸಜೆಷನ್ ಅಂತ ತಗೋಬೋದು, ಎಲ್ಲರ ಸಜೆಷನ್ನು ತಗೊಳಕ್ಕಾಗಲ್ಲ. ಈಗ ಎಲ್ಲರೂ ಆಲ್ಮೋಸ್ಟು ನಾವು ಸಾಯ್ತೀವಿ ಅನ್ನೋ ಭಯಕ್ಕೆ ಎಲ್ಲರೂ ತಗೊಂಡಿದ್ದಾಯಿತು. ಈಗ ಇನ್ನೂ ಒಂದು ಏನೋ ಒಂದು ಪ್ರಾಬ್ಲಮ್ ಆಗುತ್ತೆ ಅಂತ ಬಂದಾಗ ಎಲ್ಲರೂ ಕೈ ಜೋಡಿಸಿ ಎಲ್ಲರೂ ನಿಂತು ಇದನ್ನು ಫೇಸ್ ಮಾಡಬೇಕು. ನೀವು ಫೇಸ್ ಮಾಡಲಿಲ್ಲ ಅಂತ ಅಂದರೆ ಯಾವುದೇ ಕಾರಣಕ್ಕೂ ಏನು ಗೆಲ್ಲಕ್ಕಾಗಲ್ಲ. ನೀವು ಫೇಸ್ ಮಾಡೋಣ, ಎಲ್ಲರೂ ಫೇಸ್ ಮಾಡೋಣ, ಎಲ್ಲರೂ ತೊಗೊಂಡಿದ್ದೀವಿ, ಬಲವಂತವಾಗೂ ತೊಗೊಂಡಿರೋರು ಇರ್ತಾರೆ. ಅವ್ರು ಇವಾಗ ಯೋಚನೆ ಮಾಡ್ತಾ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಅಳ್ತಾ ಕೂತಿರ್ತಾರೆ. ಇವಾಗ ನಾವು ತೊಗೊಂಬಿಟ್ವಿ, ಹಿಂಗಾಗೋಯ್ತಲ್ಲ, ನಾವು ತುಂಬ ದಿವಸ ಬದುಕಿರ್ತೀವ, ಸತ್ತೋಗ್ತೀವ ಅನ್ನೋದೆಲ್ಲ ಅವ್ರಿಗೆ ಕೂಡ ಮೆಂಟಲ್ಲಿ ಅವರು ಸ್ವಲ್ಪ ವೀಕ್ ಆಗೋಗ್ತಾರೆ. ತೊಗೊಂಡಿರೋರೆಲ್ಲ ಸ್ವಲ್ಪ ವೀಕ್ ಆಗ್ತಾರೆ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೆಲಸ ಮಾಡಿ ಬರೋರು ಏನು ಅವ್ರಿಗೆ ಏನೋ ಸ್ವಲ್ಪ ಏನು ಇದೆ ಅನ್ಸಲ್ಲ, ಮನೇಲೇ ಇರ್ತಾರಲ್ಲ. ಈಗ ಅಂಥವ್ರಿಗೆ ಸ್ವಲ್ಪ ಮೆಂಟಲಿ ವೀಕ್ ಆಗೋದು ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಈ ಹೇಳಿ ಹೇಳಿನೇ ಜನ ಅವ್ರಿಗೆ ಎದುರಿಸ್ತಾ ಇರ್ತಾರೆ, ಹಿಂಗಾಗುತ್ತಂತೆ ಹಂಗಾಗುತ್ತಂತೆ ಅಂತ ಹೇಳಿ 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 ಜನಕ್ಕೆ ಸ್ವಲ್ಪ ಭಯ ಬರಂಗು ಕೂಡ ಮಾಡಿಬಿಟ್ಟು ಅದರಿಂದನೂ ಕೂಡ ಅವ್ರಿಗೆ ಸ್ಟ್ರೆಸ್ ಆಗಿ ಅದರಿಂದ ಕೂಡ ಒತ್ತಡ ಬಿದ್ದು ಅವರು ಇನ್ನು ಮುಂದೆ ಪ್ರಾಬ್ಲಮ್ಗಳಾಗೋವಂಥ ಚಾನ್ಸಸ್ ಕೂಡ ಇರುತ್ತೆ. ಹೀಗೆ ನೀವು ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳಿ. ನಿಮ್ಮ ಜೀವನ ಶೈಲಿನ ನೀವು ನಿಜವಾಗ್ಲೂ ಚೇಂಜ್ ಮಾಡಿಕೊಂಡ್ರೆ ಯಾವುದೇ ಒಂದು ಕ್ಯಾನ್ಸರ್ ಅನ್ನೋದೇ ಓಡೋಗೋ ಅಂತ ನಾವು ಬದುಕ್ತೀವಿ, ನಮಗೇನು ಆಗಲ್ಲ ಅಂತ ನಮಗೆ ನಂಬಿಕೆ ಇದ್ದರೆ ಖಂಡಿತವಾಗ್ಲೂ ಕ್ಯಾನ್ಸರ್ ಅನ್ನೋದನ್ನೇ ನಾವು ಓಡಿಸ್ಬೋದು. ಅಷ್ಟು ನಮ್ಮ ಇದರಲ್ಲಿ ನಮ್ಮ ಮನಸ್ಸಿನಲ್ಲಿ ಛಲ ಇತ್ತು ಅಂದರೆ ನಾವು ನಿಜವಾಗ್ಲೂ ಇದು ಮಾಡ್ಬೋದು, ಒಂದು ಸಾಧನೆನ ಮಾಡ್ಬೋದು. ಯಾಕೆ ಅಂತ ಅಂದರೆ ಕಾಲೋಗಿರೋರು, ಕೈ ಕಾಲು ಕಳ್ಕೊಂಡಿರೋರು ಕೂಡ ಹಿಮಾಲಯ ಪರ್ವತ ಏರಿದ್ದಾರೆ. ಅದೆಲ್ಲ ಎಷ್ಟು ಸತ್ಯ ಅಲ್ವಾ? ಹಾಗೇನೆ ನಮಗೆ ಏನೂ ಆಗಲ್ಲ ಅಂತ ಅಂದ್ಕೊಂಡು ನಿಮ್ಮ ಜೀವನ ಶೈಲಿನ ಈ ರೀತಿ ಬದಲಾಯಿಸ್ಕೊತ ಬಂದರೆ ನೀವು ಕೂಡ ಖಂಡಿತವಾಗ್ಲೂ ಏನೂ ಆಗಲ್ಲ. ತೊಗೊಂಡಿದ್ದಾಗಿದೆ, ತೊಗೊಂಡಿದ್ದಾದಮೇಲೆ ನಾವು ಈ ಥರ ಯೋಚನೆ ಕೆಲವರೆಲ್ಲ ತೊಗೊಂಡೇ ಇರ್ತಾರಲ್ವ, ಅವ್ರು ಇವಾಗ ಅನ್ಕೊತಾ ಇರ್ತಾರೆ, ಓ ನಾನು ತೊಗೊಂಡಿಲ್ಲ ನೋಡು, ನಾನು ಹೆಂಗಿರ್ತೀನಿ ಹಂಗಿರ್ತೀನಿ ಅಂತ. ಅದೆಲ್ಲ ಸುಳ್ಳು, ಏನಾಗಲ್ಲ. ಅದು ಹಣೆ ಬರ ಅನ್ನೋದು ಯಾರಿಗೆ ಎಲ್ಲಿ ಸಾವಿದೆ ಅನ್ನೋದು ಗೊತ್ತಾಗಲ್ಲ.
ಇಂಥದ್ರಲ್ಲೇ ಸಾಯಬೇಕು ಅಂತ ಇದ್ದರೆ ಅಂಥದ್ರಲ್ಲೇ ನಾವು ಸಾಯ್ತೀವಿ. ಅದನ್ನೆಲ್ಲ ಜಾಸ್ತಿ ನಂಬಕ್ಕೆ ಹೋಗಬೇಡಿ. ನಂಬಿದ್ರೂ ಈ ಥರ ನೀವು ನಿಜವಾಗ್ಲೂ ಈ ಥರ ಡೆಫಿನೆಟಾಗಿ ನೀವು ಮಾಡಿಕೊಂಡ್ರೆ ಖರ್ಚೇನೂ ಇಲ್ಲ ಇದರಲ್ಲಿ. ನಿಮಗೆ ಇನ್ನೂ ಹೆಚ್ಚು ಉಳಿತಾಯನೇ ಅಷ್ಟೇ. ನಿಮಗೆ ಹೋಟೆಲಲ್ಲಿ ತಿನ್ನೋದು ಉಳಿತಾಯ ಆಗುತ್ತೆ, ಹಾಗೆ ಬೇಕ್ರಿಗಳಲ್ಲಿ ಐಟಮ್ಸ್ ತಿನ್ನೋದು ಒಳ್ಳೆ ಉಳಿತಾಯ ಆಗುತ್ತೆ, ಹಾಗೆ ಎಣ್ಣೆ ಐಟಮ್ಸ್ ತಿನ್ನೋದು ಕೂಡ ಉಳಿತಾಯ ಆಗುತ್ತೆ, ಎಲ್ಲನೂ ಉಳಿತಾಯ ಆಗುತ್ತೆ. ಕುಕ್ಕರ್ ತೊಗೊಳ್ಳೋದು ಉಳಿತಾಯ ಆಗುತ್ತೆ, ಇನ್ನೊಂದು ಬೇರೆ ಥರ ಪಾತ್ರೆಗಳು ಕೇಳ್ತಾರೆ ಮನೆಯಲ್ಲಿ, ಅದು ಕೂಡ ಉಳಿತಾಯ ಆಗುತ್ತೆ, ಎಲ್ಲನೂ ಉಳಿತಾಯ ಆಗುತ್ತೆ. ಬರೀ ನಿಮಗೆ ಸೊಪ್ಪು ತಿನ್ನೋದು, ತರಕಾರಿ ತಿನ್ನೋದು ತುಂಬಾ ಒಂದು ಲಿಮಿಟಾಗಿ ಎಲ್ಲನೂ ಮಾಡ್ಕೋಬೋದು. ಹಾಗೆ ಡ್ರೈ ಫ್ರೂಟ್ಸು ಈ ಥರ ಎಲ್ಲ ನಿಜವಾಗ್ಲೂ ನೀವು ಇದನ್ನೆಲ್ಲ ತಿಂತ ಬಂದರೆ ಖಂಡಿತವಾಗ್ಲೂ ಈ ಥರ ನಮಗೆ ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ಇದರಲ್ಲಿ ನಾವು ದೂರ ಮಾಡ್ಬೋದು. ಯಾರು ಭಯ ಬೀಳೋದಕ್ಕೆ ಹೋಗಬೇಡಿ. ಎಲ್ಲರೂ ಆಲ್ಮೋಸ್ಟು ಪಾಪ ತುಂಬಾ ಟೆನ್ಷನ್ನು ಮಾಡಿಕೊಂಡು ತುಂಬಾ ಭಯ ಬಿದ್ದಿದ್ದಾರೆ ಎಲ್ಲರೂ ಕೂಡ. ಎಲ್ಲರೂ ಅಂತ ಅಂದಮೇಲೆ ನಾವು ಕೂಡ ಸೇರಿರ್ತೀವಿ ಅದರಲ್ಲಿ. ಇದರಲ್ಲಿ ಒಂದೇ ಯೋಚನೆ ಮಾಡಬೇಕಾಗಿರೋದೊಂದೇ, ನಮ್ಮ ಪದ್ಧತಿನ, ನಮ್ಮ ಇದನ್ನು ನಾವು ಚೇಂಜ್ ಮಾಡಿಕೊಂಡಾಗ ಮಾತ್ರ ನಾವು ಬದಲಾಗಕ್ಕೆ ಸಾಧ್ಯ. ಹಾಗಂತ ಇನ್ನೊಂದು ವ್ಯಾಕ್ಸಿನ್ ಬಿಡ್ತಾರೆ, ಯಾರು ಖಂಡಿತವಾಗ್ಲೂ ಲೈನಲ್ಲಿ ನಿಂತ್ಕೊಂಡು ಹಾಕಿಸ್ಕೊಳಕ್ಕೆ ಹೋಗಬೇಡಿ. ಅದರಲ್ಲಿ ನಾವೆಲ್ಲರೂ ಹಾಕಿಸ್ಕೊಂಡಿರ್ತೀವಲ್ಲ, ನಾವು ಕೂಡ ಇನ್ನು ಮುಂದೆ ಬರೋವಂಥ ವ್ಯಾಕ್ಸಿನ್ಗಳಿಗೆ ಆದಷ್ಟು ಹುಷಾರಾಗಿದ್ದು ಈ ಥರ ಒಂದು ಪ್ಲ್ಯಾನ್ ಮಾಡಿಕೊಂಡು ಮಾಡಬೇಕಾಗತ್ತೆ. ಬಲವಂತವಾಗಿ ಹಾಕ್ಸಿ ಹಾಕ್ಸಿ ಅವಾಗೆಲ್ಲ ಹಾಕ್ಸಿದ್ರು ಪಾಪ, ಎಳ್ಕೊಂಡೋಗಿ ಎಳ್ಕೊಂಡೋಗಿ ಹಾಕ್ಸಿದ್ರು. ನಾವು ಬಲವಂತವಾಗಿ ಹಾಕಿಸ್ಲಿಲ್ಲ ಅಂತ ಅಂದ್ರೂ ನಾವು ಖುದ್ದಾಗಿ ಹೋಗಿ ನಾವೇ ಹಾಕಿಸ್ಕೊಂಡು ನಾವೇ ತಪ್ಪು ಮಾಡಿಬಿಟ್ವಿ ಅಂತ ನಮಗೆಲ್ಲ ಅನ್ಸಿದ್ರು. ಇವಾಗ ಈ ಥರ ಒಂದು ಸಮಾಧಾನನ ಮಾಡಿಕೊಂಡು ನೀವು ಸ್ವಲ್ಪ ಧೈರ್ಯನ ತಂದ್ಕೊಂಡು ಏನೂ ಆಗಲ್ಲ ನಮಗೆ ಅಂತ ನಾವು ಮುಂದೆ ಮಕ್ಕಳಿಗೆ ಫ್ಯೂಚರ್ ಬಗ್ಗೆ ಹೇಳಿ, ಈ ಥರ ಪ್ರಾಬ್ಲಮ್ ಆದರೆ ನೀವು ಧೈರ್ಯಗೆಡಬಾರ್ದು ಅಂತ ನಾವೇ ಹೇಳಬೇಕು. ಈ ಥರ ಎಲ್ಲ ಚಾನಲ್ ಅವರೆಲ್ಲ ಹಬ್ಬಿಸ್ತಾ ಇರ್ತಾರೆ, ಅದನ್ನೆಲ್ಲ ನೀವು ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ಇನ್ನೂ ಅದರಿಂದ ಪ್ರೆಷರ್ ಜಾಸ್ತಿ ಆಗಿ ನಮಗೆ ಇನ್ನೂ ಟೆನ್ಷನ್ ಜಾಸ್ತಿ ಆಗಿ ಕಾಯಿಲೆಗಳು, BP, sugar, ಎಲ್ಲ ಮಾನಸಿಕ ಒತ್ತಡ, ಹಾರ್ಟ್ ಅಟ್ಯಾಕು ಇದೆಲ್ಲ ಆಗದೆ ಇನ್ನೇನಾಗುತ್ತೆ ಹೇಳ್ರಿ? ಈ ಥರ ಎಲ್ಲ ಹಬ್ಬಿಸ್ತಾ ಇದ್ರೆ ಇನ್ನೇನಾಗುತ್ತೆ? ಎಲ್ಲ ಕಾಯಿಲೆನೂ ಒಟ್ಟೊಟ್ಟಿಗೆ ಬಂದು ಒಟ್ಟೊಟ್ಟಿಗೆ ಎಲ್ಲ ಹೋಗ್ತಾ ಇರ್ತಾರೆ. ಅದಕ್ಕೆ ಆದಷ್ಟು ನೀವು ತಾಳ್ಮೆಯಿಂದ ಎಲ್ಲರೂ ಹೇಳೋದನ್ನ ಇದು ಮಾಡಿಕೊಂಡು ಪಾಸಿಟಿವ್ ಆಗಿ ನೆಗೆಟಿವ್ ಆಗಿ ಯಾರೆಲ್ಲ ಹೇಳ್ತಾ ಇದ್ದಾರೋ ಅದನ್ನು ಸ್ವಲ್ಪ ಯೋಚನೆ ಮಾಡಿ ನಿಮ್ಮ ಮನಸ್ಸಲ್ಲಿ ನೀವೇ ತಗೊಳ್ಳಿ. ನಾವು ಹೌದು ಇದು ಹೇಳ್ತಾ ಇರೋದು ನಿಜ ಅಂತ ನೀವು ನಿಮ್ಮಷ್ಟಕ್ಕೆ ನೀವೇ ಅರ್ಥ ಮಾಡ್ಕೊಬೇಕು. ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಆಗಲ್ಲ. ಇಷ್ಟ ಇದಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದೆ ಯಾವುದಾದ್ರೂ ಇಂಥದ್ದೇ ಯಾವುದಾದ್ರೂ ಇನ್ಫಾರ್ಮೇಷನ್ ವೀಡಿಯೋ ಏನಾದರೂ ಸಿಕ್ಕಿದ್ರೆ ಖಂಡಿತವಾಗ್ಲೂ ಮಾಡ್ತೀನಿ. ಮುಂದೆ ಬರೋ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.